ಮೂರು ಶತಮಾನಗಳನ್ನು ಮುಗಿಸಿದ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಾಲಯದ ಗೋಡೆಗಳ ತುಂಬ ಇಂದಿಗೂ ವಿಶಿಷ್ಟವಾದ ಖಾವಿ ಕಲೆಯನ್ನು ನೋಡಬಹುದು. ಇಲ್ಲಿಯ ಖಾವಿ ಕಲೆಯ ಬಣ್ಣಗಳು ಈಗ ಮೂಲ ಸ್ವರೂಪವನ್ನು ಕಳೆದುಕೊಂಡು ಆಧುನಿಕ ತೈಲವರ್ಣಗಳಿಂದ ಮರುಲೇಪನಗೊಂಡು ಕಲೆಯ ಮೂಲ ಸ್ವರೂಪವನ್ನು ಕಳೆದುಕೊಂಡರೂ ಈ ಕಲೆಯ ವಿಭಿನ್ನವಾದ ಶೈಲಿಯ ಆಕೃತಿಗಳನ್ನು ನೋಡಿ ಆನಂದಿಸಬಹುದಷ್ಟೆ.
ಶಿರಸಿಯ ಮಾರಿಕಾಂಬೆಗೆ ಮುನ್ನೂರು ಎಂಟು ವರ್ಷಗಳ ಹಿಂದಿನ ಇತಿಹಾಸವಿದೆ. ಮಾರಿಕಾಂಬೆ ಅತಿ ಜಾಗೃತವಾದ ಪೀಠ. ಕರ್ನಾಟಕದ ಎಲ್ಲೆಡೆಯಿಂದಲೂ ಭಕ್ತರನ್ನು ಆಕರ್ಷಿಸುತ್ತಾಳೆ. ಹಾಗೂ ಇಲ್ಲಿಯ ಕಾವ್ಯಕಲೆಗಳು ಮುನ್ನೂರ ಎಂಟು ವರ್ಷಗಳಿಂದಲೂ ಬಂದಿದ್ದು, ಅದನ್ನು ಈಗೂ ಎಲ್ಲ ನಾವು ಕಮಿಟಿಯವರು ಕಾಪಾಡಿಕೊಂಡು ಬಂದಿದ್ದಾರೆ. ಅದೇ ಥರದ ಪೇಂಟಿಂಗ್ ಅದ್ರ ಮೇಲೆ ಮಾಡಿಸ್ಕೋತಾ ಇದ್ದೀವಿ ಇನ್ನು. ಆ ತ ಆ ಕಲೆನ ಕಾಯ್ದುಕೊಳ್ಬೇಕು ಅನ್ನೋದೇ ನಮ್ಮೆಲ್ಲರ ಸದಿಚ್ಛೆ. ಇದು ಎಲ್ಲರಿಗೂ ಬೇಕಾಗುವಂಥ ಕಲೆ. ಇದು ತುಂಬ ಹಳೆಯ ಕಲೆ.
ಮಾರಿಕಾಂಬಾ ದೇವಾಲಯದ ಮುಂಭಾಗದ ಹೊರಗೋಡೆಗಳ ಮೇಲೆ, ದೇವಾಲಯದ ಒಳಗಿನ ಮೇಲ್ಛಾವಣಿಗಳ ಮೇಲೆ, ಒಳ ದೇಗುಲದ ಕಂಬ, ಸುತ್ತಲಿನ ಚಂದ್ರಶಾಲೆಗಳ ತುಂಬ ದೇವದೇವತೆಗಳ ವಿವಿಧ ಚಿತ್ರಗಳು, ಅಲಂಕಾರಿಕ ನಕ್ಷೆಗಳು, ಪುರಾಣದ ಕಥಾಭಾಗಗಳು ಭಿತ್ತಿಚಿತ್ರದ ರೂಪದಲ್ಲಿ ಖಾವಿಕಲೆಯ ಅವಶೇಷಗಳಾಗಿ ಉಳಿದುಕೊಂಡಿವೆ. ರಾಮಾಯಣ, ಮಹಾಭಾರತದ ಸನ್ನಿವೇಶಗಳನ್ನು, ಕಾಳಿ, ದುರ್ಗಿ, ಮಹಿಷಾಸುರರ ಕಥಾಭಾಗಗಳನ್ನು ಅಂಗರಚನೆಯ ಪ್ರಮಾಣ ಬದ್ಧತೆಯೊಂದಿಗೆ ಇಲ್ಲಿ ಚಿತ್ರಿಸಲಾಗಿದೆ. ಗಿಡಬಳ್ಳಿಗಳು, ಪ್ರಾಣಿ ಪಕ್ಷಿಗಳು, ಚಕ್ರವರ್ತುಲಗಳು, ಕಮಾನು, ನಕ್ಷೆಗಳನ್ನು ಕೌಶಲ್ಯಪೂರ್ಣವಾಗಿ ಅಲಂಕಾರಿಕವಾಗಿ ಚಿತ್ರಿಸಲಾಗಿದೆ. ಖಾವಿಕಲೆ ಕರಾವಳಿಯ ಪುರಾತನ ದೇಗುಲಗಳ ಗೋಡೆಗಳ ಮೇಲೆ ಭಿತ್ತಿ ಚಿತ್ರ ರೂಪದಲ್ಲಿ ಕಂಗೊಳಿಸುವ ಒಂದು ಅಪರೂಪದ ವಿಶಿಷ್ಟ ಜಾನಪದ ಕಲೆ.
ಖಾವಿಕಲೆ ಸುಮಾರು ಐದು ಶತಮಾನಗಳಷ್ಟು ಹಳೆಯದು. ಈ ದೇಶವನ್ನು ಬ್ರಿಟಿಷರು ಆಳುವುದಕ್ಕೂ ಮೊದಲು ಪೋರ್ಚುಗೀಸರ ಹಾವಳಿ ದಕ್ಷಿಣ ಭಾರತದ ಹಲವು ತೀರ ಪ್ರದೇಶಗಳಲ್ಲಿ ವ್ಯಾಪಕವಾಗಿತ್ತು. ಅವರ ಕಾಲದಲ್ಲಿ ಉಂಟಾದ ಮತಾಂತರದ ಪಿಡುಗಿನಿಂದ ಪಾರಾಗಲು ಗೋವಾದ ಕಡೆಗಳಿಂದ ವ್ಯಾಪಕವಾಗಿ ಕರ್ನಾಟಕದ ಕರಾವಳಿ ಪ್ರದೇಶಗಳಿಗೆ ವಲಸೆ ಬಂದ ಸಾರಸ್ವತರು ಹಾಗೂ ಇನ್ನಿತರ ಜನಾಂಗದ ಜನರು ತಮ್ಮೊಡನೆ ಈ ಕಲೆಯನ್ನು ತಂದರು. ಗೋಡೆಗಳ ಮೇಲಿರುವ ಖಾವಿಕಲೆಯ ರಚನೆಯೂ ವಿಶಿಷ್ಟವಾಗಿದೆ. ಶಾಶ್ವತವಾಗಿ ಉಳಿಯುವ, ಬಿಸಿಲು ಮಳೆಗೆ ಕಳೆಗುಂದದ ನಸುಗೆಂಪು ವರ್ಣದಿಂದ ಗಾರೆಯಾಗಿ ಕೆತ್ತಲ್ಪಟ್ಟ ಉಬ್ಬು ಚಿತ್ರಗಳ ರೂಪದ ಈ ಕಲೆಯನ್ನು ಕೆತ್ತುವ ವಿಧಾನವೂ ವಿಭಿನ್ನ. ಕರಾವಳಿ ಭಾಗದಲ್ಲಿ ಸಿಗುವ ಕಡಲ ಚಿಪ್ಪು, ಬೆಣಚಿಕಲ್ಲು, ರೇವೆ ಬೆಲ್ಲ ಮೊದಲಾದವುಗಳನ್ನು ಮಿಶ್ರಣ ಮಾಡಿ ಮೃದು ಬೆಣ್ಣೆಯಂತೆ ಸುಣ್ಣದ ರೂಪದಲ್ಲಿ ತಯಾರಿಸಿ ಚಿತ್ರ ಬರೆಯುವ ಗೋಡೆಯ ಮೇಲೆ ಮೊದಲು ಲೇಪಿಸಲಾಗುತ್ತದೆ. ನಂತರ ಖಾವಿ ಬಣ್ಣ ಅಥವಾ ನಸುಗೆಂಪು ಬಣ್ಣದ ಮಿಶ್ರಣವನ್ನು ತೆಳ್ಳನೆಯ ದ್ರವ ರೂಪದಲ್ಲಿ ತಾಡಿಯಂತಹ ಪುಟ್ಟ ಸಾಧನಗಳಿಂದ ಚಿತ್ರರಚನೆಯ ಜಾಗದಲ್ಲಿ ಲೇಪಿಸಲಾಗುತ್ತದೆ. ಇದು ಸ್ವಲ್ಪ ಕಾಲ ಒಣಗಿದ ನಂತರ ಕಲಾವಿದನ ಕಲ್ಪನೆಯ ಆಕಾರದಲ್ಲಿ ನಸುಗೆಂಪು ಬಣ್ಣದ ಆಕೃತಿಗಳ ಮೇಲೆ ಚಿತ್ರವನ್ನು ಕೊರೆಯುತ್ತಾರೆ. ಈ ನಸುಗೆಂಪು ಬಣ್ಣದ ಹಿಂದಿನ ಭಾಗ ಬಿಳಿಯ ಬಣ್ಣವಾದ್ದರಿಂದ ಬಿಳಿ ಗೋಡೆಯ ಮೇಲೆ ನಸುಗೆಂಪು ವರ್ಣದ ಆಕೃತಿಗಳು ಮೂಡಿಬರುತ್ತವೆ. ಈ ಕಲೆ ಸೂಕ್ಷ್ಮ ಹಾಗೂ ನಾಜೂಕಿನ ಕೌಶಲದ ಕೆಲಸವಾಗಿದೆ. ಅನುಭವದ ಆಧಾರದ ಮೇಲೆ ಈ ಕಲೆ ಬೆಳೆದು ಬಂದದ್ದರಿಂದ ಇತ್ತೀಚಿನ ತಲೆಮಾರಿನ ಕಲಾವಿದರಿಗೆ ಇದು ಅಜ್ಞಾತವಾಗಿಯೇ ಉಳಿದಿದೆ. ಖಾವಿ ಕಲೆಯನ್ನು ಬಲ್ಲ ಕಲಾ ನಿಪುಣರ ಕೊರತೆಯಿಂದಾಗಿ ಈಗ ಈ ಕಲೆ ಮೂಲ ಸ್ವರೂಪವನ್ನೇ ಕಳೆದುಕೊಂಡಿದೆ. ಹಳೆಯದನ್ನು ಉಳಿಸಿ ಬೆಳೆಸಿಕೊಂಡು ಬರುವಲ್ಲೂ ವಿಫಲವಾಗಿದ್ದೇವೆ. ಉಳಿದಷ್ಟು ಕಲೆಯನ್ನು ಸಂರಕ್ಷಿಸಿಕೊಂಡು ಬರುವುದರಲ್ಲೇ ಇನ್ನು ತೃಪ್ತಿ ಪಡಬೇಕಾಗಿದೆ.